ವಿಶ್ವಾಮಿತ್ರರ ಮುನಿಗಳ ಮಾತು ಕೇಳಿ ರಾಮನಿಗೆ ಆಶ್ಚರ್ಯ ಆಯ್ತು. ಸ್ವಾಮಿ, ದೇವತೆಗಳಿಗೆ ಅಸಾಧ್ಯ ಶಕ್ತಿ ಇದೆ ಅಂತ ಕೇಳಿದ್ದೆ, ರಾಕ್ಷಸರಿಗೆ ಶಕ್ತಿ ಇದೆ ಅಂತ ಕೇಳಿದ್ದೆ, ಯಕ್ಷರು ಅಲ್ಪ ಬಲ, ಅವರಿಗೆ ಜಾಸ್ತಿ ಶಕ್ತಿ ಇಲ್ಲ, ಈಕೆ ಹೆಣ್ಮಗಳು ಬೇರೆ, ಈ ತಾಟಕೆಗಂತ ಶಕ್ತಿ ಎಲ್ಲಿದ್ದ ಬಂತು? 10,000 ಆನೆ ಬಲ ಅಂತ ಹೇಳಿದ್ರಿ, ಅದು ಎಲ್ಲಿದ್ ಬಂತು ಆಕೆಗೆ, ಯಾರು ಕೊಟ್ರು ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ಹೇಳ್ತೀನಿ ಕೇಳಪ್ಪ, ಅದೊಂದು ದೊಡ್ಡ ಕತೆ ಇದೆ. ಈ ತಾಟಕೆ ಇದ್ದಾಳಲ್ಲ, ಈಕೆಗೆ ಒಂದು ವರ ಸಿಕ್ಕಿದೆ, ಆ ವರದ ಬಲದಿಂದ 10,000 ಆನೆ ಶಕ್ತಿ ಬಂದಿದೆ. ಹಿಂದೆ ಒಬ್ಬ ಸುಕೇತು ಅನ್ನುವಂಥ ಒಬ್ಬ ಮಹಾಯಕ್ಷ ಇದ್ದ. ಸುಕೇತು ಅಂತ ಮಹಾಯಕ್ಷ, ಯಕ್ಷರಿಗೆ ಒಬ್ಬ ಹಿರಿಯ ದೊಡ್ಡವನು, ಒಳ್ಳೆ ಮನುಷ್ಯ ಆತ, ಎಲ್ಲ ನಡತೆ ಚೆನ್ನಾಗಿತ್ತು, ಎಲ್ಲ ಸರಿಯಾಗಿದ್ದ, ಮಕ್ಕಳಿರ್ಲಿಲ್ಲ. ಅವನೇನ್ ಮಾಡಿದ, ಬ್ರಹ್ಮನ ಕುರಿತು ಕಠೋರವಾದ ತಪಸ್ಸನ್ನ ಮಾಡಿದ. ತಪಸ್ಸು ಮಾಡಿದ್ಮೇಲೆ ಬ್ರಹ್ಮ ತೃಪ್ತಿಯಾಗಿ, ನಿನಗೇನ್ ಬೇಕಪ್ಪ ಅಂತ ಕೇಳಿದ. ನನಗೆ ಮಕ್ಕಳಿಲ್ಲ, ಮಕ್ಕಳನ್ನ ಕೊಡು ಅಂದ. ಆಯ್ತು ಅಂದ. ಮಗನ್ ಕೊಡು ಅಂತ ಕೇಳಲಿಲ್ಲ ಇವನು, ಮಕ್ಕಳನ್ನ ಕೊಡು ಅಂತ ಕೇಳ್ದ. ಆಯ್ತು ಅಂದ. ತಾಟಕೆ ಅನ್ನುವಂತ ಹುಡುಗಿ ಹುಟ್ಟಿದ್ಲ ಅವನಿಗೆ. ಆ ತಾಟಕೆ ನೋಡಕ್ ತುಂಬಾ ಚೆನ್ನಾಗಿದ್ಲು, ಅಪರೂಪದ ಸುಂದರಿ ಆಕೆ. ಆಕೆಗೆ ಬ್ರಹ್ಮ ಏನ್ ಮಾಡಿದ, ಒಳ್ಳೆ ಮಗಳು ಕೊಡು ಅಂದೆಲ್ಲ, ಒಳ್ಳೆ ಮಗಳನ್ನು ಕೊಟ್ಟಿದ್ದೇನೆ, ಆಕೆ 10,000 ಆನೆ ಬಲ ಕೊಟ್ಟಿದ್ದೀನಿ ಅಂದ, ಶಕ್ತಿ ಕೊಟ್ಟ. ಮುಂದೆ ತಾಟಕೆ ಅತ್ಯಂತ ಸುಂದರವಾಗಿ ಬೆಳ್ಕೊಂಡಾಗ ಆಕೆನ ಒಬ್ಬ ಜಂಬಪುತ್ರ ಸುಂದ ಅಂತ ಇದ್ದ, ಸುಂದರಿಗೆ ಮದುವೆ ಮಾಡಿಕೊಟ್ಟ ಇವನು ಸುಕೇತು. ಆಮೇಲೆ ಮಾರೀಚ ಹುಟ್ಟಿದ, ಅವನು ಪರಾಕ್ರಮ. ಈ ಹೊತ್ತಿಗೆ ಏನಾಯ್ತು, ಈ ನಮ್ಮಲ್ಲಿ ಆಗತ್ತೆ ಯಾವಾಗ್ಲೂ ಅಧಿಕಾರ ಬಂದ ತಕ್ಷಣ ಸ್ವಲ್ಪ ತಲೆ ತಿರುಗೋಕ್ ಶುರು ಆಗುತ್ತೆ, ಶಕ್ತಿ ಬಂದ ತಕ್ಷಣ ಇನ್ನೂ ತಲೆ ತಿರುಗುತ್ತೆ, ಅದೆಲ್ಲೆಲ್ಲೂ ಹೋಗುತ್ತೆ. ಈ ಸುಂದನಿಗೆ ಏನಾಯ್ತು, ತಾಟಕೆ ನನ್ನ ಹೆಂಡತಿ, ಆಕೆಗೆ 1,000 ಆನೆ ಬಲ ಇದೆ, ನಾನು ಬಲಶಾಲಿ ಇದ್ದೀನಿ, ಹೆಂಡತಿ ಬಲ ನನ್ನ ಬಲ ಇಬ್ರು ಸೇರಿದ್ ಯಾರೇನ್ ಮಾಡ್ತಾರೆ ಅಂತ ಹೇಳಿ ಹೋಗಿ ಅಗಸ್ತ್ಯ ಋಷಿಗಳಿದ್ರಲ್ಲಿ ಅವ್ರು ಹೋಗಿ ಕೆಣಕಿದ, ಅವ್ರು ತೊಂದರೆ ಕೊಡೋಕೋದ, ಅವ್ರು ಶಾಪ ಕೊಟ್ಟರು ಸುಂದ ಸತ್ತದ. ತಾಟಕೆ ಕೋಪ ಬಂತಲ್ಲ, ತಾಟಕೆ ಮತ್ತು ಮಾರೀಚ ಇಬ್ರು ಹೋಗಿ ಅಗಸ್ತ್ಯರನ್ನ ಜೋರಾಗಿ ಗದ್ದಲ ಮಾಡಿದ್ರು. ನನ್ ಗಂಡನ್ ಕೊಂದು ಹಾಕಿದೆ ನೀನು ಅಂತಕೆ, ಅಪ್ಪನ್ ಕೊಂದು ಹಾಕಿದೆ ನೀನು ಅಂತ ಇಬ್ರು ಹಾಕಿದ್ರು. ಹೋದ ತಕ್ಷಣ ಅಗಸ್ತ್ಯರು ಮೊದ್ಲೇ ಬಹಳ ದೊಡ್ಡ ತಪಸ್ವಿಗಳವರು. ಅವ್ರ ಸಿಟ್ಟಿಂದ ಏನ್ ಹೇಳಿದ್ರು ಅಂದ್ರೆ, ನೋಡೋ ಮಾರೀಚ, ನೀ ರಾಕ್ಷಸನಾಗು, ನೋಡೋಕ್ ಮನುಷ್ಯರಂಗೆ ಚಂದ ಇದ್ದ ಅವನು, ನೀ ರಾಕ್ಷಸ ಆಗ್ಬಿಡು ಈಗ ಅಂದ್ಬಿಟ್ಟು ತಾಟಕಿಗೆ ಹೇಳಿದ್ರು, ನಿನಗೆ ಸುಂದರ, ನಿನ್ ಸೌಂದರ್ಯದ ಬಗ್ಗೆ ಬಹಳ ಸೊಕ್ಕಿದೆಯಲ್ಲ ನಿನಗೆ, ಈ ಕ್ಷಣದಿಂದ ಮಹಾ ರಾಕ್ಷಸಿ ಆಗ್ಬಿಡು ನೀನು, ದೊಡ್ಡ ಆಕಾರ ಪರ್ವತ ಆಕಾರದ ರಾಕ್ಷಸಿ ಆಗ್ಬಿಡು, ನೀನ್ ಸೌಂದರ್ಯ ಎಲ್ಲ ಹೋಗ್ಬಿಡ್ಲಿ, ನೀನ್ ಹಾಗೆ ಇದ್ಬಿಡು ರಾಕ್ಷಸಿ ಹಾಗೆ ಇದ್ದು ನೀನ್ ಮನುಷ್ಯರನ್ನ ಮಾತ್ರ ತಿನ್ಕೋಬೇಕಿನ್ನ, ಇಂಥ ಪರಿಸ್ಥಿತಿ ನೋಡಿ. ಅದು ಅವ್ರು ಶಾಪ ಕೊಟ್ಟಿದ್ದೇನೋ ಸರಿ ಆಯ್ತು, ಸತ್ತವ್ರು ಯಾರು? ಮನುಷ್ಯರು ಸಾಯ್ಬೇಕಲ್ಲ, ಅವ್ರಿಗೋಸ್ಕರ ಆ ಶಾಪ ಏನ್ ಹೇಳಿದ್ರು, ಇನ್ ಮುಂದೆ ಬರೀ ನರಮಾಂಸ ತಿಂದಿರ್ಬೇಕು ನೀನು, ಅದರಲ್ಲಿ ಬರೀ ವಿಚಿತ್ರ ಇದೆ, ಅದು ವಿಚಿತ್ರ ಇದೆ, ಬರೀ ಗಂಡಸರು ಮಾತ್ರ ತಿನ್ಬೇಕು ಮಾಂಸ ಹೊಡೆದು, ಅದೇ ಕೆಲಸ ಹಾಕಿದ್ ಫುಲ್ ಟೈಮ್. ಈಗ ರಾಕ್ಷಸ ಆಗೋದು ಭಯಂಕರ ರಾಕ್ಷಸ, ನೋಡಕ್ಕಾಗಲ್ಲ, ಅಷ್ಟು ರಾಕ್ಷಸ ದೊಡ್ಡದಾಗ್ಬಿಟ್ಲು. ಹೋಗೋದು ಈ ಗಂಡಸರನ್ನೆಲ್ಲ ದಿನ ಹೊಡೆಯೋದು, ತಿನ್ನೋದು, ಅವ್ರನ್ನೇ ತಿನ್ನೋದು, ಈ ಮಾರೀಚ ತೊಂದರೆ ಕೊಡೋದು. ಹೀಗಾಗಿ ತಾಟಿಕೆ ಮಾರೀಚ ಇಬ್ರು ಸೇರಿ ಬಹುದೊಡ್ಡ ಕಾಟ ಆಗಿದೆ ಇವ್ರದ್ದೆಲ್ಲಾನು. ಇವರಿಂದ ಕೋಪ ತೋಪದೆ ಅಶೋಕ ಅಗಸ್ತ್ಯರ ಕಡೆ ಹೋದ್ರು. ಎಲ್ಲ ಹೋಗಿ ಯಾರೋ ತಪಸ್ ಮಾಡ್ತಾರೋ, ಯಾರೋ ಯಜ್ಞ ಮಾಡ್ತಾರೋ ಅದನ್ನ ಹಾಳು ಮಾಡೋದೇ ಒಂದು ಕೆಲಸ ಆಗಿದೆ. ಈ ನಾನು ತಪಸ್ ಮಾಡ್ತಾ ಇದ್ದೀನಿ, ಯಜ್ಞ ಮಾಡ್ತಾ ಇದ್ದೀನಿ, ಆ ಯಜ್ಞಕ್ಕೆ ಹಾನಿ ಮಾಡೋಕ್ ಬಂದಿದ್ದ. ಹಿಂದಕ್ಕೆ 2-3 ಸಲ ಮಾಡಿದ್ದಾನೆ ಮಾರೀಚ, ಅವ್ನ್ ದೋಸ್ತ ಒಬ್ಬ ಇದ್ದಾನೆ ಶೇಷ ಸುಬಾಹು ಅಂತ, ಇಬ್ರು ಬಂದು ತೊಂದರೆ ಕೊಡ್ತಾರೆ ನನಗೆ ಅಂತ ತಡಿಬೇಕು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ ನಿನ್ನ ಅಂದ್ರೆ. ಒಂದ್ ಮಾತು ಹೇಳ್ದ, ನೋಡಪ್ಪ ನೀ ಕ್ಷತ್ರಿಯ, ನಿಮ್ಮಲ್ಲಿ ಒಂದು ಥಿಯರಿ ಇದೆ, ನಿಮ್ಮಲ್ಲಿ ಹೆಣ್ಮಕ್ಳ ಮೇಲೆ ಕೈ ಮಾಡೋಲ್ಲ ನೀವು, ಬಾಣ ಬಿಡಲ್ಲ ನೀವು, ಅವ್ರಿಗೆ ಆಯುಧಗಳನ್ನು ಪ್ರಯೋಗಿಸಲ್ಲ, ಹಾಗ ಅನ್ಕೊಳಕ್ ಹೋಗ್ಬೇಡ, ಈಕೆ ಬರೀ ಹೆಂಗಸಲ್ಲ, ರಾಕ್ಷಸಿ ಈಕೆ, ಆದ್ರಿಂದ ಆಕೆ ಹಿಂದೆ ಮುಂದೆ ನೋಡದಾದ್ರೆ ಹೊಡೆದು ಬಿಡ್ಬೇಕು ಇದನ್ನ ಅಂತ ಹೇಳಿದ್ರು. ಅಲ್ಲಿ ಪ್ರಶ್ನೆ ಬಂತು, ರಾಮ ಕೇಳ್ತಾನೆ ಅದನ್ನ, ಹೌದು ಹೆಂಗಸನ್ ಕೊಲ್ಲೋದು ಹೇಗೆ ಅಂತ ಚಿಂತೆ ಮಾಡ್ತೀಯಲ್ಲ ನೀನು? ಹೌದು ಮಾಡ್ತೀನಿ ಚಿಂತೆ, ಹೊಡಿಬಾರದಲ್ಲ ಅಂತ. ಅದಕ್ಕೆ ಹೇಳ್ತಾನೆ, ಯಾವಾಗಲೂ ಸಮಾಜದ ರಕ್ಷಣೆಗೆ ತುಂಬಾ ಅಡ್ಡ ಬರುವಂತ ಹೆಂಗಸಿದ್ರು ಕೂಡ ಹೊಡೆದು ಹಾಕ್ಬೇಕು, ಹೆಂಗಸನ್ ಹೊಡಿಬಾರ್ದು, ಕರೆಕ್ಟ್, ನಿಮ್ ರೂಲ್ ಕ್ಷತ್ರಿಯರ ಪ್ರಕಾರ ಹೊಡಿಬಾರ್ದು. ಆದ್ರೆ ಯಾರಿಂದ ಪ್ರಪಂಚಕ್ಕೆ ಅನ್ಯಾಯ ಆಗ್ತದೋ, ಇಡೀ ಸಮಾಜಕ್ಕೆ ದೊಡ್ಡ ಅನ್ಯಾಯ ಆಘಾತ ಆಗ್ತದೋ ಅಂಥವ್ರ ಬಗ್ಗೆ ಕರುಣೆ ತೋರ್ಸೋ ಕಾರಣ ಇಲ್ಲ, ಹೊಡೆದು ಹಾಕ್ಬಿಡ್ಬೇಕು. ಇದು ಸನಾತನ ಧರ್ಮ ರಾಮ. ಇವಳು ಧರ್ಮ ಭ್ರಷ್ಟಳು, ಈಕೆನ್ ಕೊಲ್ಲು, ಇದ್ರಲ್ಲಿ ಯಾವ ಅಧರ್ಮನೂ ಇಲ್ಲ, ಕೊಲ್ಬೇಕಾದದ್ದೇ ಈಕೆನ. ಹಿಂದೆ ಹೀಗಾದದ್ದನ್ನು ಹೇಳ್ತೇನೆ ಕೇಳು. ಹಿಂದೆ ಭೂದೇವಿಯನ್ನು ಕೊಲ್ಲಬೇಕು ಅಂತ ಹೇಳಿ ವಿರೋಚನನ ಮಗಳು ಪವರ್ಫುಲ್ ಆಕೆ, ಮಂಥರೆ ಅಂತ ಹೆಸರು, ಈ ರಾಮಾಯಣದ ಮಂಥರೆ ಅಲ್ಲ, ವಿರೋಚನನ ಮಗಳು ಮಂಥರೆ, ಆಕೆ ಭೂದೇವಿಯನ್ನು ಕೊಲ್ಲಕ್ ಹೋಗಿದ್ಲು. ಅವಾಗ ಏನ್ ಮಾಡ್ದ ಇಂದ್ರ, ಆಕೆನ್ ಕೊಂದು ಹಾಕಿದ. ಆ ಮಂಥರೆ ಹೆಂಗ್ಸಲ್ವಾ, ಆಕೆನ್ ಕೂಡ ಇಂದ್ರ ಕೊಂದು ಹಾಕಿದ. ಅಷ್ಟೇ ಅಲ್ಲ, ಭೃಗು ಋಷಿಗಳ ಪತ್ನಿ ಪತಿವ್ರತೆ ಆಕೆ, ಶುಕ್ರಾಚಾರ್ಯನ ತಾಯಿ, ಅಂಥವಳು ಏನ್ ಮಾಡಿದ್ಲು, ಲೋಕದಲ್ಲಿ ಇಂದ್ರನೇ ಇರಬಾರ್ದು ಅಂತ ಹೊರಟ್ಲು. ಇಂದ್ರ ಇರಬಾರ್ದು, ಇಂದ್ರನ ಕೊಂದು ಹಾಕ್ಬಿಡ್ಬೇಕು, ಇಂದ್ರ ಪೋಸ್ಟ ಇರಬಾರ್ದು, ಅಧಿಕಾರ ಇರಬಾರ್ದು ಅಂತ ಹೊರಟ್ಲು. ಅದನ್ನ ವಿಷ್ಣು ಕೊಂದು ಹಾಕಿದ ಆಕೆಯನ್ನ. ನಿನ್ ಮುಂದೆ ಕಣ್ಣು ಮುಂದೆ ಮಾದರಿ ಇದಾವಪ್ಪ, ವಿರೋಚನ ಪುತ್ರಿ ಮಂಥರೆಯನ್ನ ಇಂದ್ರ ಕೊಂದು ಹಾಕಿದ, ಇಂದ್ರ ಇರಬಾರ್ದು ಅಂತ ಹೋದಂಥ ಭೃಗು ಋಷಿಗಳ ಪತ್ನಿಯನ್ನ ವಿಷ್ಣುನೇ ಕೊಂದು ಹಾಕಿದ. ಹೀಗೆ ಅನೇಕ ಮಹಾತ್ಮರು ಈ ತರದ್ ಮಾಡಿದ್ದಾರೆ. ಆದ್ದರಿಂದ ನಿನ್ನ ಕಣ್ಣು ಮುಂದೆ ಮಾದರಿ ಇದೆ, ಹೆಂಗಸು ಅಂತ ಕರುಣೆ ತೋರಿಸೋ ಕಾರಣ ಇಲ್ಲ ಅಂತ ಹೇಳಿ ನನ್ನ ಆಜ್ಞೆ ತೆಗೆಯನ್ನು ಸಂಹಾರ ಮಾಡು. ನಾವು ಕೆಲವರಿಗೆ ಪಾಪ ಶಿಕ್ಷೆ ಕೊಡಬಾರದು, ತೀರಾ ಸಣ್ಣ ಮಕ್ಕಳು ಕೊಡಬಾರದು, ಓ ಹೆಣ್ಮಗಳು ಕೊಡಬಾರದು ಅಂತೀವಿ. ಅವ್ರು ಹೇಳುದು ಗಂಡು ಹೆಣ್ಣು ಮಗು ಅಂತ ನೋಡಬೇಡಿ, ಯಾರಿಂದ ಸಮಾಜಕ್ಕೆ ಬಹುದೊಡ್ಡ ಅಪಾಯ ಆಗೋದು ಸಾಧ್ಯ ಇದ್ರೆ ಯಾರನ್ನು ನೋಡ್ಬೇಕು ನಾನು? ಒಬ್ಬ ವ್ಯಕ್ತಿಯನ್ನು ಉಳಿಸೋದು ನೋಡ್ಬೇಕಾ, ಸಮಾಜ ನೋಡಿಸ್ಬೇಕಾ?
ವ್ಯಕ್ತಿ ಮತ್ತು ಸಮಾಜ ನಡುವೆ ತಿಕ್ಕಾಟ ಬಂದಾಗ ನನ್ನ ಅಟೆನ್ಷನ್ ಯಾವಾಗ್ಲೂ ಸಮಾಜ ಕಡೆ ಇರಬೇಕು, ಒಬ್ರು ಇರಬಾರ್ದು. ಮುಂದೆ ಮಹಾಭಾರತ ದೊಡ್ಡ ಮಾತು ಬರ್ತದೆ, ತ್ಯಜೇದೇಕಂ ಕುಲಸ್ಯಾರ್ಥೆ ಗ್ರಾಮಸ್ಯಾರ್ಥೆ ಕುಲಂ ತ್ಯಜೇತ್ ಗ್ರಾಮಂ ಜನಪದಸ್ಯಾರ್ಥೆ ಆತ್ಮಾರ್ಥೆ ಪೃಥಿವೀಂ ತ್ಯಜೇತ್ ಅಂತ ಮಾತು ವೇದವ್ಯಾಸರು ಹೇಳುವಂತ ಮಾತು. ಅಂದ್ರೆ ಏನು? ತ್ಯಜೇದ್ ಏಕಂ ಕುಲಸ್ಯಾರ್ಥೆ, ಒಂದು ಕುಲ ಉಳಿಬೇಕು, ಒಂದು ಮನೆತನ ಉಳಿಬೇಕು. ಇವನೊಬ್ಬ ನೀಚ ಇದ್ದಾನೆ, ಇವರಿಂದ ಮನೆತನ ಹಾಳಾಗ್ತದೆ ಅನ್ನೋದಾದ್ರೆ ಒಂದು ಮನೆತನದ ಉಳಿವಿಗೋಸ್ಕರ ಮನುಷ್ಯನ ತ್ಯಾಗ ಮಾಡಬಹುದು. ಮನುಷ್ಯನ ತ್ಯಜೇದ್ ಏಕಂ ಕುಲಸ್ಯಾರ್ಥೆ ಗ್ರಾಮಸ್ಯಾರ್ಥೆ ಕುಲಂ ತ್ಯಜೇತ್, ಒಂದ್ ಇಡೀ ಊರು ಉಳಿಬೇಕಾಗಿದೆ. ಈ ಪರಿವಾರದಿಂದ ತೊಂದರೆ ಆಗ್ತಾ ಇದೆ ಅಥವಾ ಪರಿವಾರ ಹೋದ್ರೆ ಈ ಊರು ಚೆನ್ನಾಗಿರ್ತದೆ ಅಂತ ಅನ್ನೋದಾದ್ರೆ ಯಾರನ್ನು ನೋಡ್ಬೇಕು ನಾವು? ಇಡೀ ಊರಿನ ರಕ್ಷಣೆ ನೋಡ್ಕೋಬೇಕಾ, ಒಂದು ಪರಿವಾರ ನೋಡ್ಕೋಬೇಕಾ? ಪರಿವಾರವನ್ನು ತ್ಯಾಗ ಮಾಡಿ ಗ್ರಾಮಸ್ಯಾರ್ಥೆ ಕುಲಂ ತ್ಯಜೇತ್ ಗ್ರಾಮಂ ಜನಪದಸ್ಯಾರ್ಥೆ, ಒಂದು ದೇಶ ಉಳಿಬೇಕಾದ್ರೆ ಒಂದು ಊರು ಹೋದ್ರೆ ಹೋಗ್ಲಿ, ತೊಂದರೆ ಇಲ್ಲ. ಈಗ ತಾವು ನೋಡಿದ್ದೀರಿ, ಡ್ಯಾಮ್ ಕಟ್ತಾರೆ. ಡ್ಯಾಮ್ ಕಟ್ಟಿದಾಗ ಎಷ್ಟೋ ನೂರಾರು ಹಳ್ಳಿಗಳು ಮುಳುಗ್ ಹೋಗ್ಬಿಡ್ತಾವ. ಅಲ್ಲೇ ತಲೆ ತಲಾಂತರ ಬದುಕಿದ್ರು ಜನ, ಎಷ್ಟೋ ಒಂದು ಐದಾರು ತಲೆಮಾರುಗಳನ್ನು ಬದುಕಿದ್ದಾರೆ ಅಲ್ಲಿ ಜನ. ಅಲ್ಲಿ ಈ ನೀರು ಬರ್ತದೆ, ಮುಳುಗ್ ಹೋಗ್ತದಲ್ಲ, ಬಿಟ್ಟು ಹೋಗ್ಬೇಕಲ್ಲ ಊರೆಲ್ಲ, ಊರೆಲ್ಲ ಹಾಳಾಗೋಯ್ತು, ಕೆಟ್ಟ ಹೋಯ್ತು. ಹಾಗಾದ್ರೆ ಯಾಕೆ ಮಾಡಿದ್ರು ಹಾಗಾದ್ರೆ ಅದನ್ನ? ಇಡೀ ಜಗತ್ತೇ ಒಳ್ಳೇದಾಗತ್ತಲ್ಲ. ಒಂದು ಡ್ಯಾಮ್ ಕಟ್ಟಿದ್ರೆ ಒಂದು 50 ಹಳ್ಳಿ ಮುಳುಗ್ ಹೋದ್ರೆ ಲಕ್ಷಾಂತರ ಹಳ್ಳಿಗಳಿಗೆ ನೀರು ಸಿಗ್ತದೆ, ಕುಡಿಯೋದಕ್ಕೆ ನೀರು ಸಿಗ್ತದೆ, ಒಕ್ಕಲ್ತನ ನೀರು ಸಿಗ್ತದೆ. ಜಗತ್ತಿಗೆ ಒಳ್ಳೇದಾಗೋದಾದ್ರೆ, ದೇಶಕ್ಕೆ ಒಳ್ಳೇದಾಗೋದಾದ್ರೆ ಒಂದು ಊರ್ ಹೋದ್ರೆ ಹೋಗ್ಲಿ. ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್, ನಿನ್ನ ಆತ್ಮ ಗೌರವ ಪ್ರಶ್ನೆ ಬಂದಾಗ ಜಗತ್ತನ್ನೇ ಧಿಕ್ಕರಿಸಿ ನಿಂತ್ಕೋ ನೀನು ಅಂತ ಹೇಳಿದಂತೆ ಮಾತು. ಇಲ್ಲಿ ಅದನ್ನೇ ಮಾತು ಹೇಳ್ತಾರೆ. ಅಧರ್ಮಿಗಳಾದವರು ಯಾರೇ ಇರ್ಲಿ, ಸ್ತ್ರೀ ಅಂತ ನೋಡ್ಬೇಡ, ಪುರುಷ ಅಂತ ನೋಡ್ಬೇಡ, ಮಗು ಅಂತ ನೋಡ್ಬೇಡ, ಅಧರ್ಮಿಗಳಾಗಿದ್ರೆ, ಸಮಾಜ ಕಂಟಕರಾಗಿದ್ರೆ ಅವ್ರ ನಿವಾರಣೆ ಮಾಡೋದು ನಿನ್ ಜವಾಬ್ದಾರಿ, ಅದು ಮಾಡ್ಬೇಕಾಗತ್ತೆ ಅಂತ ಹೇಳಿ. ಆದ್ರಿಂದ ಮರುಕವನ್ನ ಹಿಂದಿಟ್ಟು ಇದು ನನ್ನ ಆಜ್ಞೆ ಅಂತ ತಿಳ್ಕೊ ನೀನು, ಗುರುವಿನ ಆಜ್ಞೆ ಅಂತ ತಿಳ್ಕೊಂಡು ಆಕೆನ್ ಕೊಂದು ಹಾಕು ಅಂತ ಹೇಳಿದ್ರು. ಇದನ್ನು ದಯವಿಟ್ಟು ಗಮನಿಸ್ಬೇಕು. ಇನ್ನೂ ತಾಟಕೆ ಕಂಡಿಲ್ಲ ಇವರಿಗೆ, ಇನ್ನೂ ಯೋಜನ ದೂರದಲ್ಲಿದ್ದಾಳೆ ಅಂತ ಹೇಳಿರ್ತಾರೆ. ಮನಸ್ಸನ್ನು ಹೇಗೆ ತಯಾರು ಮಾಡ್ತಾರೆ, ಈ ಸೈಕಾಲಜಿ ನೋಡಿ ಎಷ್ಟು ಚೆನ್ನಾಗಿದೆ, ಮನಃಶಾಸ್ತ್ರ ಎಷ್ಟು ಚೆನ್ನಾಗಿದೆ ಅವರು. ತಡಕ್ಕನೆ ತಾಟಕೆ ಮುಂದೆ ಈಗಲೇ ತಾಟಕೆ ಅಂದ್ರೆ ಎದೆ ಹೊಡೆದು ಹೋಗ್ಬಿಡುತ್ತೆ ಯಾರಿಗಾದ್ರು. ತಾಟಕೆ ಅಂದ್ರೆ ಯಾರು ಗೊತ್ತಿಲ್ಲ. ಮೊದಲು ಹೇಗೆ ಮನಸ್ಸನ್ನು ತಯಾರು ಮಾಡ್ತಾರೆ ನೋಡು. ತಾಟಕೆ ಅಂದ್ರೆ ಯಾರು, ಇಂಥವನ್ ಮಗಳು, ಕಂಪ್ಲೀಟ್ ಬ್ಯಾಕ್ ಗ್ರೌಂಡ್, ಇಂಥವನ್ ಈಕೆ ಮಗ ಇವನು ಮಾರೀಚ, ಇಬ್ರು ದುಷ್ಟರಿದ್ದಾರೆ, ಇವರು ಅಗಸ್ತ್ಯರಿಗೆ ತೆರಿಗೆ ನಿಂತವ್ರು, ಅಗಸ್ತ್ಯರ ಶಾಪ ಪಡ್ಕೊಂಡವ್ರು ಅಂತ ಅಗಸ್ತ್ಯರು ಹುಚ್ಚರವರು, ತಿಳುವಳಿಕೆ ಇದ್ದವರಲ್ವಾ, ಇವ್ರು ತೊಂದರೆ ಮಾಡ್ತಿದ್ರಂತೆ ಶಾಪ ಕೊಟ್ಟಿದ್ದಾರೆ. ರಾಕ್ಷಸಿ ಆಗಿದ್ದಾಳೆ ಆಕೆ, ಮಗನೂ ರಾಕ್ಷಸ ಆಗಿದ್ದಾನೆ. ಆದ್ರಿಂದ ಆಕೆ ನಿಮ್ ಮುಂದೆ ಬರ್ತಾಳೆ. ಬಂದಾಗ ಆಕೆನ ಹೊಡೆದು ಹಾಕ್ಬೇಕಾದ್ ನಿನ್ ಕರ್ತವ್ಯ, ಹೆಂಗಸು ಅಂತ ಬಿಡ್ಬೇಡ. ಮತ್ತೆ ಈ ಒಬ್ಬನೇ ತಿಳ್ಕೊಬೇಡ, ಹಿಂದೆ ಪ್ರೆಸಿಡೆನ್ಸ್ ಇದೆ, ಹಿಂದೆಲ್ಲ ಆಗಿದ್ದಾವೆ ಅಂತ ಕೆಲಸ ಆಗಿದ್ದಾವೆ, ವಿರೋಚನಾಗಿದೆ. ಆಮೇಲೆ ವಿಷ್ಣು ತೊಂದರೆ ಕೊಡ್ತಾರೆ ಅಂತ ಹೇಳಿ ಆ ವಿಷ್ಣುನ ಕೊಂದ್ಬಿಟ್ಟಿದ್ದಾನೆ ಆಕೆನ.
ಎಲ್ಲಾರು ತಿಳ್ಕೊ, ಹಿಂದೆಲ್ಲ ಮಾಡಿದ ಘಟನೆ ಇದ್ದಾವೆ, ಆದ್ರಿಂದ ನೀನು ಮನಸ್ಸು ಗಟ್ಟಿ ಮಾಡ್ಕೋ ಅಂತ ಹೇಳುವಲ್ಲಿಗೆ 25ನೇ ಸರ್ಗ ಮುಗಿತೇವೆ.